Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಕಾಲಿಟ್ಟ ಕಡೆಯೆಲ್ಲ ಟೀಮ್ India ಜೆಂಡಾ ನೆಡ್ತಿದೆ. ಚಾಂಪಿಯನ್ಸ್ ಟ್ರೋಫಿ ಮೊದಲ ಪಂದ್ಯದಲ್ಲೇ ಜಯಭೇರಿ ಬಾರಿಸಿ ಬಾಂಗ್ಲಾವನ್ನ ಸೋಲಿನ ಕೂಪಕ್ಕೆ ತಳ್ಳಿದೆ. ರೋಹಿತ್ ಬಳಗದ ಸಾಂಘಿಕ ಪ್ರದರ್ಶನಕ್ಕೆ ಬಾಂಗ್ಲಾ ಮಂಡಿಯೂರಿದೆ.
ದುಬೈನಲ್ಲಿ ಟೀಮ್ India ಗೆಲುವಿನ ರಣಕೇಕೆ. ಗಿಲ್ ಸುನಾಮಿ ಬ್ಯಾಟಿಂಗ್, ಶಮಿ ಬಿರುಗಾಳಿ ಬೌಲಿಂಗ್. ಭಾರತದ ಘರ್ಜನೆಗೆ ಗುಹೆ ಸೇರಿದ ಬಾಂಗ್ಲಾ ಹುಲಿಗಳು. ವಿಶ್ವದ ಬಲಿಷ್ಠ ತಂಡವಾಗಿ ಹೇಗೆ ಆಡಬೇಕು ಅನ್ನೋದನ್ನ ಟೀಮ್ India ಮತ್ತೊಮ್ಮೆ ತೋರಿಸಿಕೊಟ್ಟಿದೆ. ದುಬೈನಲ್ಲಿ ಬೊಂಬಾಟ್ ಪ್ರದರ್ಶನ ನೀಡಿದ ಭಾರತಕ್ಕೆ ವಿಜಯಲಕ್ಷ್ಮಿ ಒಲಿದಿದ್ದಾಳೆ. ಆ ವಿಜಯಲಕ್ಷ್ಮಿಯನ್ನ ಒಲಿಸಿದ್ದು ಯಂಗ್ ಸೆನ್ಸೇಷನ್ ಶುಭ್ಮನ್ ಗಿಲ್ ಹಾಗೂ ಬೆಂಕಿ ಬೌಲರ್ ಮೊಹಮ್ಮದ್ ಶಮಿ. ಹೌದು, ಭಾರತ ತಂಡ ಬಾಂಗ್ಲಾವನ್ನ ಸುಲಭವಾಗಿ ಬೇಟೆಯಾಡಿದೆ. ಕರಾರುವಾಗ್ ದಾಳಿ ನಡೆಸಿದ ಇಂಡಿಯನ್ ಬೌಲರ್ಸ್ ಬಾಂಗ್ಲಾವನ್ನ 228 ರನ್ಗಳಿಗೆ ಕಟ್ಟಿಹಾಕಿದ್ರು. ಆರಂಭದಲ್ಲೇ ಬೆಂಕಿ ಉಗುಳಿದ ಶಮಿ 5 ವಿಕೆಟ್ ಕಬಳಿಸಿ ವಿಜೃಂಭಿಸಿದ್ರು. ಗಿಲ್ ಸೆಂಚುರಿಯೋತ್ಸವ, ಬಾಂಗ್ಲಾ ತಂಡ. ಕ್ಲಾಸ್ ಅಂಡ್ ಮಾಸ್ ಆಟಕ್ಕೆ ಹೆಸರುವಾಸಿಯಾದ ಗಿಲ್ ಬಾಂಗ್ಲಾ ಮೇಲೆ ರನ್ ದಂಡಯಾತ್ರೆ ನಡೆಸಿದ್ರು. ಮೈದಾನದ ಅಷ್ಟ ದಿಕ್ಕುಗಳಿಗೂ ಸಿಕ್ಸರ್ ಬೌಂಡರಿಗಳ ದರ್ಶನ ಮಾಡಿದ ಪ್ರಿನ್ಸ್ ಏಕದಿನದಲ್ಲಿ 7ನೇ ಶತಕ ಬಾರಿಸಿ ಹಲ್ಚಲ್ ಎಬ್ಬಿಸಿದ್ರು. ಕನ್ನಡಿಗ ರಾಹುಲ್ ಕೂಡ ಅಜೇಯ 41 ರನ್ ಗಳಿಸಿ ಪ್ರಚಂಡ ಗೆಲುವಿಗೆ ಕಾರಣರಾದ್ರು. Magundayya Patted, sports bureau, TV9.